ಅರ್ಧ ಕೆ ಜಿಯಷ್ಟು ಎಳೆ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಎಳೆ ಬೆಂಡೆಕಾಯಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಇದನ್ನೆಲ್ಲ ಒಂದು ರಬ್ಬರ್ ಹಾಕಿ ಇಟ್ಕೊತಾ ಇದ್ದೀನಿ ನೋಡಿ. ನಿಮಗೂ ಇದೊಂದು ಒಳ್ಳೆ ಟಿಪ್ಸು ಅಂತಲೇ ಹೇಳಬೇಕು. ನಿಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ರಬ್ಬರ್ ಹಾಕ್ಕೊಂಡು ಒಂದೇ ಸಲ ಕಟ್ ಮಾಡ್ಕೋಬೋದು. ಒಂದೊಂದೇ ಕಟ್ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ? ಹಿಂಗೆ ಮಾಡಿದರೆ ಟೈಮ್ ಸೇವ್ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ. ಉದ್ದಕ್ಕೆ ಹಿಂಗೆ ಸೀಳ್ಕೊಂಬಿಟ್ಟು ಮಧ್ಯಕ್ಕೆ ಬೀಜ ತೆಗಿತಾ ಇದ್ದೀನಿ. ಬೀಜ ತೆಗೆದಾದ್ಮೇಲೆ ಮತ್ತೊಂದು ಸೀಳು ಸೀಳ್ಕೋಬೇಕು. ಒಂದು ಬೆಂಡೆಕಾಯಲ್ಲಿ ನಾಲ್ಕು ಪೀಸು ಮಾಡ್ಕೊತೀನಿ ಉದ್ದುದ್ದಕ್ಕೆ ನೋಡಿ. ಹೌದಾ? ಈ ಥರ ಎಲ್ಲ ತೆಕ್ಕೊಂಡಿದ್ದೀನಿ. ಎಲ್ಲ ಆಯಿತು ನೋಡಿ, ಇಷ್ಟು ಬಂದಿದೆ. ಅದರೊಳಗಿರೋ ತಿಳಿ ಬೀಜ ಎಲ್ಲ ತೆಕ್ಕೋಬೇಕು, ಮೇಲಿಂದು ಸಿಪ್ಪೆ ಮಾತ್ರ ಇಟ್ಕೋಬೇಕು. ಇಷ್ಟನ್ನು ಈಗ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಗೂ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು. ಕಡಲೆಬೇಳೆ ಹಿಟ್ಟು ಅಂದರೆ ಬೋಂಡ ಮಾಡ್ತೀವಲ್ವ, ಆ ಕಡಲೆಬೇಳೆ ಹಿಟ್ಟು ಒಂದು ಸ್ಪೂನಷ್ಟು ಉಳಿಸ್ಕೊಂಡಿದ್ದೀನಿ. ಬೇಕಾದ್ರೆ ಹಾಕ್ಕೊತೀನಿ, ಇಲ್ಲಾಂದರೆ ಅಷ್ಟೇ ಸರಿ ಆಗುತ್ತೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕ್ಕೊಂಡಾಯಿತು. ಇದನ್ನು ನೀರು ಹಾಕ್ಕೊಳ್ದಂಗೆ ಕಲಿಸ್ಕೊಳ್ಳಿ. ನೀರು ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಬೆಂಡೆಕಾಯಿ ಅಂಟಂಟಲ್ವ, ಎಲ್ಲ ಅಲ್ಲಲ್ಲಿಗೆ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ. ಈ ಥರ ಒಣ ಒಣನೇ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಚೆನ್ನಾಗಿ ಹಿಡಿಯುತ್ತೆ. ತೋರಿಸ್ತೀನಿ ನಿಮಗೆ. ಹಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಅಷ್ಟು ಇಷ್ಟು ಅಂತ ಏನಿಲ್ಲ ನೋಡಿ. ಈ ಥರ ಚೆನ್ನಾಗಿ ಅದಕ್ಕೆ ಹತ್ಕೋಬೇಕು. ಈಗ ಆಗಿದೆ. ಇದನ್ನೇನು ಮತ್ತೆ ನೆನೆಸೋದು ಬೇಡ, ಡೈರೆಕ್ಟ್ ಎಣ್ಣೆಗೆ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರೋ ಎಣ್ಣೆಗೆ ನಾನು ಎಣ್ಣೆ ಎಷ್ಟು ಹಿಡಿಸುತ್ತೋ ಬಾಣಲಿಗೆ ಅಷ್ಟು ಹಾಕ್ಕೋತಾ ಇದ್ದೀನಿ. ಎರಡು ಸಲ ಕರ್ಕೊತೀನಿ ನೋಡಿ. ಒಂದು ನಿಮಿಷ ಹಂಗೆ ಬಿಟ್ಬಿಡಿ. ಎಣ್ಣೆ ಹಾಕಾದ್ಮೇಲೆ ಮೇಲೆಲ್ಲ ಬರ್ತಾ ಇದೆ ನೋಡಿ, ಬಬಲ್ಸ್ ಬರ್ತಾ ಇರುತ್ತೆ ಮೇಲೆಲ್ಲ. ಇದು ಬೆಂಡೆಕಾಯಿ ಬರಕ್ಕೆ ಶುರುವಾಗುತ್ತೆ. ಈ ಟೈಮಲ್ಲಿ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಎಷ್ಟು ಗರಿಗರಿಯಾಗುತ್ತೆ ಅಂದರೆ ಬಾಯಿಗಿಟ್ರೆ ಹಂಗೆ ಕರ್ಗೆ ಬಿಡುತ್ತೆ. ಒಂದು ಎರಡರಿಂದ ಮೂರು ನಿಮಿಷದೊಳಗೆ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಇದು ನಾಲ್ಕೈದು ದಿವಸ ಇಟ್ಟರು ಸುತ್ತ ಆ ಗರಿಗರಿ ಕ್ರಿಸ್ಪಿ ಹೋಗೋದೇ ಇಲ್ಲ, ಮೆತ್ತಗೆ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಕಲರ್ ಬರಬೇಕು, ತುಂಬಾನು ಕಲರ್ ಬರಬಾರ್ದು. ತುಂಬ ಫ್ರೈ ಮಾಡ್ಕೊಂಡ್ಬಿಟ್ರೆ ನಿಮಗೆ ಬಾಯಿಗೆ ಒಂದು ಸ್ವಲ್ಪ ಒಗರು ಒಗರಾಗುತ್ತೆ. ಇಷ್ಟು ಮಾಡಿಕೊಂಡ್ರೆ ಸಾಕು. ಮತ್ತು ಉಳಿದಿರೋದು ಸುತ್ತ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ಚಿಪ್ಸ್ ತಿಂದಂಗೆ ಆಗುತ್ತೆ. ನೀವು ಪಿಕ್ನಿಕ್ಕಿಗೆ ಟೂರಿಗೆ ಹೋಗ್ಬೇಕಾದ್ರೆ ಇದನ್ನ ಬೇಕಾದ್ರೆ ತಗೊಂಡು ಹೋಗ್ಬೋದು. coffee tea ಟೈಮ್ಗೂ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಾಗ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಗರಿ ಗರಿಯಾಗಿರುತ್ತೆ. ಇದು ಮೆತ್ತಗೆ ಆಗೋದೇ ಇಲ್ಲ. ನಾಲ್ಕೈದು ದಿವಸ ನೀವು ಹೊರಗಡೆನೆ ಒಂದು ಕವರಿಗೋ ಪಾತ್ರೆಗೋ ಹಾಕಿಡಿ, ಇಲ್ಲ ಹಂಗೇನಾದ್ರು ಇಡಿ, ಮೆತ್ತಗಾಗೋದೇ ಇಲ್ಲ. ಏರ್ ಟೈಟ್ ಬಾಕ್ಸಿಗೆ ಹಾಕಬೇಕು ಅಂತ ಏನೂ ಇಲ್ಲ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.